ಎಂದು ಹೆಣ್ಣು ಮಗಳಿಗೆ ಬಸಿರು ಮಾಡಿ ಇಡೀ ಮನೆ ಸುಸೈಡ್ ಮಾಡಿಕೊಂಡ ಮೇಲೆ ಅವನು ಬ್ಯಾಂಗ್ಳೂರ್ ಹತ್ತಿತ್ತು. ಆಗಿ ಕೆಲಸ ಮಾಡ್ತಿದ್ದ ಒಂದು ಹೆಣ್ಣು ಮಗಳು ಮೊನ್ನೆ ಮೊನ್ನೆ ಎರಡು ತಿಂಗಳ ಮದುವೆ ಆಗಿ ಸುಸೈಡ್ ಮಾಡ್ಕೊಂಡು, ಅದು ಕೂಡ ಅರೇಂಜ್ಮೆಂಟ್ ಮಾಡಿದ ಇದೇ ಸೀನಪ್ಪ ಮೂಲ್ಯ. ವಾರಕ್ಕೆ ಒಂದು ಸಾವಿರ ಕೋಟಿ ದೋಚ್ತಾ ಇದ್ರಲ್ವಾ? dharmasthala ದ S K D R D P ಅಲ್ಲಿ ಫೋನ್ ಪೇ ಇಲ್ಲ, ಗೂಗಲ್ ಪೇ ಇಲ್ಲ, ತೊಟ್ಟೆ ಪೇ, ತೈಲಿ ಪೇ, ಗೋಣಿ ಪೇ, ವೆಹಿಕಲ್ಗಳಲ್ಲಿ ವಾರ ವಾರಕ್ಕೆ ಅವರ ಕೇಂದ್ರದಿಂದ ಲೋಡ್ ಮಾಡ್ಕೊಂಡು ಹೋಗ್ತಾರಲ್ವಾ? ಆ ಶಾಪ ಮುಂದಿನ ದಿನಗಳಲ್ಲಿ ಸರ್ಕಾರದ ಸಂಬಳ ತಿನ್ನುವಂತ ನಿಮ್ಮಂತ ಅಧಿಕಾರಿಗಳ ಮನೆ ಮನೆಗೆ ತಟ್ಟದೆ. ನಿಮ್ಗೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟೋದು ನಾವು ಇದಕ್ಕೇನಾ? ಸುಗ್ರೀವಾಜ್ಞೆ ಬಂದ ಮೇಲೆ ಎಷ್ಟು ಎಫ್ ಐ ಆರ್ ಆಯ್ತು, ಎಷ್ಟು ಮಂದಿಯನ್ನು ಒಳಗೆ ಹಾಕಿದ್ರಿ? Sameer ನ ಒಂದು ವಿಡಿಯೋ ಬಂದ ತಕ್ಷಣ ಸುಮೋಟೋ ಕೇಸ್, ಹತ್ತತ್ತು ಮಂದಿ ಪೊಲೀಸ್, ಮೂರು ಮೂರು ಪೊಲೀಸ್ ಸ್ಟೇಷನ್ ಇಂದ. ನಾಚಿಕೆ ಆಗ್ಬೇಕ್ರಿ ನಿಮ್ಗೆ. ನಮ್ಮ ಮನೆ ಹೆಂಗಸರು ಕೂಡ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಸ್ಟೇಟಸ್ ಹಾಕ್ತಾರಂತೆ ಆ ಪೊಲೀಸ್ನವರು ಹೇಳ್ತಾರೆ. ಧರ್ಮ ಸ್ಥಾಪನೆ ಆಗ್ತದೆ, ನಮ್ಮ ಹಿರಿಯರು ಹೇಳುವಂತ ಮಾತು ಅದು ಕಡಾಖಂಡಿತವಾಗಿ ಆಗಿಯೇ ತೀರ್ತದೆ ಅನ್ನುವಂಥದ್ದು.